ಹೆಸರಣ್ಣ ನಿಮ್ದು?
ನಮ್ಮ ಹೆಸರು ರಘು ಅಂದ್ಬಿಟ್ಟು.
ಊರು?
ನಾವು ಸಿಟಿ ಬೆಂಗಳೂರಿನಲ್ಲಿರೋದು, ರಾಜಾಜಿನಗರದಲ್ಲಿ. ಆದ್ರೂ ನಮ್ಗೆ ಹಳ್ಳಿಕಾರ್ ಇದು ಕ್ರೇಜ್ ಇರೋದ್ರಿಂದ ಹಳ್ಳಿಕಾರ್ನ ನಾವು ಸಾಕ್ತಾ ಇದ್ದೀವಿ. ಸುಮಾರು ನಮ್ಮ ತಾತ, ನಮ್ಮ ತಂದೆ, ನಮ್ಮ ತಾತ ಅವರೆಲ್ಲ ಸಾಕ್ತಾ ಇದ್ರು. ಅದನ್ನ ನಾವು ಅದೇ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಉತ್ತಮವಾದ ಹಳ್ಳಿಕಾರ್ ತಳಿಯ ಒಂದು ಕರು ಇದೆ. ಅದು ಬಿತ್ತನೆಗೆನೆ ಬ್ರೀಡ್ಗೋಸ್ಕರನೇ ಯೂಸ್ ಮಾಡ್ತಾ ಇದ್ದೀವಿ.
ಯಾವ ವಾರಿಗೆ ಹುಟ್ಟಿದ್ದು ಅಂತ ಗೊತ್ತಾ?
ಅದೇನು ನಮ್ಮ ಹತ್ರ ಮಾಹಿತಿ ಇಲ್ಲ.
ಇದು ಎಲ್ಲಿಂದ ತಗೊಂಡ್ರಿ ನೀವು?
ಇದು ಕನಕಪುರ ಕಡೆ ಅದು.
ಕನಕಪುರ.
ಕನಕಪುರ.
ಎಷ್ಟು ಕೊಟ್ಟು ತಗೊಂಡ್ರಿ?
ಅದು 2,05,000.
ಅಲ್ಲೂ?
ಅಲ್ಲಾಗಿಲ್ಲ ಇನ್ನ.
ಈ
ಅದು ಒಂದು ವರ್ಷದ 6 ತಿಂಗಳು ಕರು ಅದು.
ಒಂದು ವರ್ಷದ 6 ತಿಂಗಳು.
ಹ್ಮ್.
ಈಗ ಸೇಲಿಗಿದೆಯಾ ಅದು?
ಕೊಡಕ್ಕೆ ಜಾತ್ರೆ ಅನ್ನಕ್ಕೆ ಬಂದಿರೋದು, ಕೊಡೋದಕ್ಕೆ ಸುಮ್ಮನೆ.
ಎಷ್ಟು ಹೇಳ್ತಾ ಇದ್ದೀರಣ್ಣ ವ್ಯಾಪಾರ?
ಅದು 2,40,000 ಹೇಳ್ತಾ ಇದೀವಿ.
ಕಮಿಟಿ ಬಿಡ್ತೀರಣ್ಣ?
ಹಾ, ಕಮಿಟಿಗೆ ಬಿಡ್ತೀವಿ.
ಕಮಿಟಿ ಬಿಡ್ತೀರಿ.
ಹ್ಮ್.
ನೀವು ಎಷ್ಟು ದಿನ ಆಯ್ತಣ್ಣ ಬಂದು?
ನಾವು ನಿನ್ನೆ ಬಂದಿದ್ದು.
ಘಾಟಿ ಸುಬ್ರಹ್ಮಣ್ಯ ಒಂದ್ಕೆನ ಬರೋದು?
ಇಲ್ಲ ಇಲ್ಲ, ಘಾಟಿ ಸುಬ್ರಹ್ಮಣ್ಯ ಮಾಡ್ತೀವಿ. ಇಲ್ಲ ಆದ್ಮೇಲೆ ಸಿದ್ಧಗಂಗೆ ಇದೆ, ಆಮೇಲೆ ಮಾಗಡಿ.
ಮಾಗಡಿ.
ಹ್ಮ್. ಮೂರ್ ಜಾತ್ರೆನೂ ಮಾಡ್ತೀವಿ.
ಮುತ್ತಾರೆ ಹೋಗಲ್ಲ?
ಮೂರ್ತರೆಗೆ ಹೋಗ್ತೀವಿ ನೋಡೋದಕ್ಕೆ, ಅಲ್ಲಿಂದ ತರ್ತೀವಿ. ಇಲ್ಲಿ ಮಾರೋದಕ್ಕೆ ಮಾತ್ರ ಇಲ್ಲಿ ನಮ್ ಜಾತ್ರೆಲಿ.
ನೀವು ಒಂದು ಒಂದು ಜೊತೆ ಹತ್ಕೊಳ್ಸಾಗಾಗಿ ಎಷ್ಟು ಒಂದು ದಿನಕ್ಕೆ ಖರ್ಚು ಬರ್ತದೆ?
ಖರ್ಚು ನಾವು ಸಾಕ್ದಂಗೆಲ್ಲ ಹೋಗುತ್ತೆ. ಕಮ್ಮಿ ಅಂತ ಅಂದ್ರೂ ಏನ್ ಹೆಚ್ಚು ಬರಲ್ಲ, ಒಂದ್ 200 ರೂಪಾಯಿ ಬೇಕಾಗುತ್ತೆ. ಒಂದ್ 200 ರೂಪಾಯಿ ಆದ್ರೆ ಸಾಕು.
300 ರೂಪಾಯಿ.
ಹ್ಮ್.
ತಿಂಡಿ ಏನೇನು ಕೊಡ್ತೀರ?
ತಿಂಡಿ ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ,
ಕೆಲವ್ರು ಹೇಳ್ತಾರೆ ಒಂದ್ ದಿನಕ್ಕೆ 1,000 ಬೇಕು, ಬೆಣ್ಣೆ ಕೊಡ್ತೀವಿ, ಬೆಲ್ಲ ಕೊಡ್ತೀವಿ.
ನುಚ್ಚು. ಅದೇ ಅದು ತಪ್ಪು ಮಾಹಿತಿ ಕೊಟ್ಬಿಟ್ಟು ಕಟ್ಟೋರ್ನು ಭಯ ಪಡಿಸ್ತಾರೆ, ಸಾಕೋರ್ಗುನು ಎದುರಿಸ್ತಾರೆ.
1,000 ಒಂದ್ ದಿನಕ್ಕೆ ಬಿದ್ರೆ ತಿಂಗಳಿಗೆ 30,000 ರೂಪಾಯಿ.
ಅದೆಲ್ಲ ಅದು ಸುಮ್ನೆ ಯಾರು ಸಾಕದೆ ಇರೋರು ಹೇಳೋ ಮಾತದು. ಸಾಕಿರೋರು ಯಾರು ಹೇಳಲ್ಲ. ಪ್ರತಿಯೊಬ್ಬರಿಗೂ ಅದ್ರದೇ ಆದಂತ ಒಂದ್ ಮಾಹಿತಿ ಇರುತ್ತೆ. ಅದು ಇದ್ರ ಮೇಲೆ ಹೋಗುತ್ತೆ ಅಷ್ಟೇ.
ಚಪ್ಪರದಲ್ಲಿ ಎಷ್ಟು ಜೊತೆ ಇದೆ?
ನಮ್ ಚಪ್ಪರದ 14 ಜೊತೆ ಇದಾವೆ.
ಎಷ್ಟೆಷ್ಟಲ್ಲ ಇದು?
ಅಲ್ಲಾಗ್ದ ಇರೋವು ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಲ್ಲಾ ಇದ್ರಲ್ಲೂ ಇದಾವೆ.
ಎಲ್ಲ ಇದೆ.
ಹ್ಮ್.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ನಮ್ಗೆ ಇವಾಗ ಅಲ್ಲೇ 50-60 ವರ್ಷ ಆಯ್ತು. ನಾವು 40-45 ವರ್ಷದಿಂದ ಇದು ಸತತವಾಗಿ ಬರ್ತಾ ಇದೀವಿ ಜಾತ್ರೆ ಮಾಡೋದು.
ನೀವು ಬೆಂಗಳೂರು ಸಾಕ್ತಾ ಇದ್ರಲ್ಲ ಹುಲ್ಲಿಗೆ ಮತ್ತೆ ಜಾಗಕ್ಕೆಲ್ಲ ತೊಂದ್ರೆ?
ಪ್ರತಿಯೊಂದು ರೈತರು ನಮಗೂ ಸಿಗುತ್ತೆ. ನಮ್ಮಲ್ಲೂ ನಮ್ದು ಜಮೀನಿದೆ, ಎಲ್ಲ ಇದೆ. ನಮ್ಮಲ್ಲಿ ನಾವು ಬೆಳಿತೀವಿ, ತಗೊಂಬರ್ತೀವಿ ಅಷ್ಟೇ. ನಾವು ವಾಸ ಇರೋದು ಸಿಟಿಲಿ ಇದ್ರೂನು ಹಳ್ಳಿ ವಾತಾವರಣದಲ್ಲೇ ಬೆಳೀತಾರೆ.
ಯಾವಾಗ್ಲೂ ಒಂದ್ ಜೊತೆ ಎರಡು ಜೊತೆ ಇದೆ.
ಇದ್ದೇ ಇರುತ್ತೆ, ಯಾವಾಗ್ಲೂ ಒಂದ್ ಜೊತೆ ಇದ್ದೇ ಇರುತ್ತೆ.
ಇದೆ ಇದೆ. ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಬಗ್ಗೆ ಹೇಳೋದಾದ್ರೆ?
ಜಾತ್ರೆ ಅತಿ ಉತ್ತಮವಾಗಿ ನಡೀತಾ ಇದೆ. ಎಲ್ಲ ವ್ಯವಸ್ಥೆನೂ ಮಾಡ್ಕೊಟ್ಟಿದ್ದಾರೆ ದೇವಸ್ಥಾನ ಕಡೆಯಿಂದ.
ಜನ ಸೇರಿ.
ನೀರಿದೆ, ಲೈಟಿನ ಸೌಲಭ್ಯ ಮಾಡ್ಕೊಟ್ಟಿದ್ದಾರೆ. ತಿಂಡಿ ಮತ್ತೆ ಜನಕ್ಕೆ ಇದೆಲ್ಲ ಸೌಲಭ್ಯ ಇದೆ. ಭಾರಿ ಚೆನ್ನಾಗಿ ನಡೀತಾ ಇದೆ.